ಇದು ದರ್ಶನ್ ಕೇಸ್ನ ಮಾಸ್ಟರ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಒಂದು ಹಂತದ ತನಿಖೆ ಮುಗಿಸಿ ಸೆಕೆಂಡ್ ಫೇಸ್ ತನಿಖೆ ಶುರು ಮಾಡಿದ್ದಾರೆ. ನಟ ದರ್ಶನ್ ನಾಲ್ಕು ದಿನದ ಕಾಲ್ ಲಿಸ್ಟ್ ತೆಗೆದಿದ್ದಾರೆ ಪೊಲೀಸರು. ರೇಣುಕಾಸ್ವಾಮಿ ಮರ್ಡರ್ ದಿನದ ಕಾಲ್ ಲಿಸ್ಟ್ ಓಪನ್ ಆಗಿದೆ. ಜೂನ್ ಎಂಟರಿಂದ ಜೂನ್ ಹನ್ನೊಂದರವರೆಗೆ ದರ್ಶನ್ ಕಾಲ್ ಲಿಸ್ಟ್ ಓಪನ್ ಮಾಡಿದ್ದಾರೆ ಪೊಲೀಸರು. ಅವತ್ತು ಅಂದ್ರೆ ಜೂನ್ ಎಂಟರಿಂದ ಜೂನ್ ಹನ್ನೊಂದರವರೆಗೆ ಅವತ್ತು ಯಾರಿಗೆಲ್ಲ ಕಾಲ್ ಮಾಡಿದ್ರು ನಟ ದರ್ಶನ್? ಸೊ ದರ್ಶನ್ಗೆ ಯಾರಿಂದೆಲ್ಲ ಕಾಲ್ ಬಂದಿತ್ತು ಗೊತ್ತಾ? ಟಾರ್ಚ್ ಹಾಕಿ ದರ್ಶನ್ ಸಿ ಡಿ ಆರ್ ಹುಡುಕ್ತಿರೋ ಪೊಲೀಸರು. ದರ್ಶನ್ ಗ್ಯಾಂಗ್ನವರು ಫೋನ್ ಲಿಸ್ಟ್ ಕೂಡ ಜಾಲಾಡ್ತಾ ಇದ್ದಾರೆ. ದರ್ಶನ್ ಗ್ಯಾಂಗ್ ಅಲ್ಲಿ ಯಾರ್ಯಾರು ಇದ್ದಾರೋ ಅವ್ರದ್ದೆಲ್ಲ ಫೋನ್ ಲಿಸ್ಟ್ ಕೂಡ ಜಾಲಾಡ್ತಾ ಇದ್ದಾರೆ ಪೊಲೀಸರು. ಡಿ ಗ್ಯಾಂಗ್ ಸಂಪರ್ಕದಲ್ಲಿದ್ದವ್ರಿಗೆ ಶುರುವಾಯ್ತಾ ಸಂಕಷ್ಟ. ದೊಡ್ಡ ದೊಡ್ಡ ನಟ ನಟಿ ನಿರ್ಮಾಪಕರೆಲ್ಲರೂ ಕೂಡ ತಗ್ಲಾಕೊಂತಾರ ಈ ಸ್ಟೋರಿಲಿ. ಯಾರ್ಯಾರು ದರ್ಶನ್ ಪರ ಮಿಡ್ ನೈಟ್ ಕೆಲಸ ಮಾಡಿದ್ರು, ಮರ್ಡರ್ ಕೇಸ್ನಿಂದ ಬಚಾವ್ ಮಾಡಲು ಯಾರೆಲ್ಲ ಕಾಲ್ ಮಾಡಿದ್ರು, ನಲ್ವತ್ತು ಪ್ರಭಾವಿಗಳಿಗೆ ನೋಟಿಸ್ ಕೊಡಲು ರೆಡಿಯಾದ ಪೊಲೀಸರು. ಎಷ್ಟು ಹೇಳಿ? ಒಬ್ರಲ್ಲ ಇಬ್ರಲ್ಲ, ನಲ್ವತ್ತು ಪ್ರಭಾವಿಗಳಿಗೆ. ಅವರು ನಟನೂ ಆಗಿರ್ಬೋದು, ಸ್ಟಾರ್ ನಟ ಆಗಿರ್ಬೋದು, ಸ್ಟಾರ್ ನಟಿ ಆಗಿರ್ಬೋದು, ಎಂ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಅಷ್ಟೇ ಯಾಕೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು. ಹೀಗೆ ನಲ್ವತ್ತು ಪ್ರಭಾವಿಗಳಿಗೆ ನೋಟಿಸ್ ಕೊಡೋಕೆ ಪೊಲೀಸರು ರೆಡಿ ಆಗಿದ್ದಾರೆ. ಮುಂದಿನ ವಾರ ಸಾಲು ಸಾಲು ಪ್ರಭಾವಿಗಳ ವಿಚಾರಣೆಯನ್ನ ಮಾಡ್ತಾರೆ. ರೆಡಿಯಾಗಿದೆ ದರ್ಶನ್ ಸಂಪರ್ಕದಲ್ಲಿದ್ದವರ ಮೆಗಾ ಲಿಸ್ಟ್. ಸೊ ದರ್ಶನ್ ಅವರ ಫೋನ್ ಅಂತ ಹೇಳಿದ್ರೆ ಕಾಲ್ ಲಿಸ್ಟ್ ಅನ್ನ ಪೊಲೀಸರು ಜಾಲಾಡಿದ್ದಾರೆ. ಸೊ ಜೂನ್ ಎಂಟರಿಂದ ಜೂನ್ ಹನ್ನೊಂದರವರೆಗೆ ಅಂತ ಹೇಳಿದ್ರೆ ನಾಲ್ಕು ದಿನ ಏನು ದರ್ಶನ್ ಅವರು ಸಂಪರ್ಕದಲ್ಲಿದ್ರು, ಸೊ ಈ ಮರ್ಡರ್ ಕೇಸ್ ಆಗುತ್ತಲ್ಲ ಜೂನ್ ಎಂಟು I think, so ಆ ಒಂದು ನಾಲ್ಕು ದಿನ ಜೂನ್ ಹನ್ನೊಂದರವರೆಗೆ ಯಾರೆಲ್ಲ ಸಂಪರ್ಕದಲ್ಲಿದ್ರು, ಯಾರಿಗೆಲ್ಲ ಮಾತಾಡಿದ್ರು ದರ್ಶನ್ ಅವರು, ಎಷ್ಟು ಹೊತ್ತು ಮಾತಾಡಿದ್ರು, ಒಬ್ಬೊಬ್ಬರ ಹತ್ರ ನಾನು ಹೇಳಿದೆ ಒಂದ್ ಗಂಟೆ ಮಾತಾಡಿರ್ಬೋದು, ಎರಡು ಗಂಟೆ ಮಾತಾಡಿರ್ಬೋದು, ಮೂರು ಗಂಟೆ ಮಾತಾಡಿರ್ಬೋದು, ಇದೆಲ್ಲವನ್ನ ಜಾಲಾಡಿದ್ದಾರೆ. ಎಷ್ಟೆಷ್ಟು ಗಂಟೆ ಯಾರ್ಯಾರು ಯಾರ್ಯಾರ ಹತ್ರ ಮಾತಾಡಿದ್ದಾರೆ, ದರ್ಶನ್ಗೆ ಎಷ್ಟು ಜನರ ಕಾಲ್ ಬಂದಿದೆ, ಅವ್ರು ಎಷ್ಟು ಹೊತ್ತು ದರ್ಶನ್ ಅವ್ರ ಹತ್ರ ಮಾತಾಡಿದ್ದಾರೆ, ದರ್ಶನ್ ಅವರು ಎಷ್ಟು ಜನ ಕಾಲ್ ಮಾಡಿದ್ದಾರೆ, ಆ ಒಂದು ನಂಬರ್ಗಳಲ್ಲಿ ಎಷ್ಟು ಹೊತ್ತು ಮಾತಾಡಿದ್ದಾರೆ, ಸೊ ಇದೆಲ್ಲವೂ ಕೂಡ ಜಾಲಾಡಿದ್ದಾರೆ ಪೊಲೀಸರು. ಸೊ ಈ ಜಾಲಾಟದಲ್ಲಿ ಅಂತ ಹೇಳಿದ್ರೆ ಜೂನ್ ಎಂಟರಿಂದ ಜೂನ್ ಹನ್ನರ ಹನ್ನೊಂದರವರೆಗೆ ದರ್ಶನ್ ಅವರ ಕಾಲ್ ಲಿಸ್ಟ್ ನ ತೆಗ್ದಿದಾರಲ್ವಾ, ಸೊ ಇಷ್ಟೆಲ್ಲ ಜಾಲಾಡಿದಾರಲ್ವಾ, ಸೊ ಇದ್ರಲ್ಲಿ ಒಬ್ರಲ್ಲ ಇಬ್ರಲ್ಲ ನಾಲ್ಕು ದಿನದಲ್ಲಿ ನಲ್ವತ್ತು ಜನ ಪ್ರಭಾವಿಗಳ ಹತ್ರ, ನಾಲ್ಕು ದಿನದಲ್ಲಿ ನಲ್ವತ್ತು ಜನ ಪ್ರಭಾವಿಗಳಂದ್ರೆ ಯೋಚನೆ ಮಾಡಿ, ನಲ್ವತ್ತು ಪ್ರಭಾವಿಗಳಂದ್ರೆ ಇವರು ಏನೋ ಒಂದ್ ಹತ್ತು ನಿಮಿಷ ಐದ್ ನಿಮಿಷ ಮಾತಾಡಿರೋರಲ್ಲ, ಒಂದ್ two hours three hours four hours ಹಿಂಗೆ ಚರ್ಚೆ ಮಾಡಿರ್ಬೋದು. ಸೊ ಅವರು ಸಹ ಇವ್ರಿಗೆ ಕಾಲ್ ಮಾಡಿರ್ಬೋದು, ದರ್ಶನ್ ಅವರು ಸಹ ಅವ್ರಿಗೆ ಕಾಲ್ ಮಾಡಿರ್ಬೋದು. ಈ ನಲ್ವತ್ತು ಲಿಸ್ಟ್ ಅಲ್ಲಿ ಪ್ರಭಾವಿಗಳಿದ್ದಾರೆ. ಪ್ರಭಾವಿಗಳಂದ್ರೆ ಬರೀ ಎಂ ಎಲ್ ಎ ಎಂ ಪಿಗಳಲ್ಲ, ಸ್ಟಾರ್ ನಟರು ಇದ್ದಾರೆ, ಸ್ಟಾರ್ ನಟಿಯರು ಇದ್ದಾರೆ, ಸೊ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಎಂ ಎಲ್ ಎಗಳಿದ್ದಾರೆ, ಎಂ ಪಿಗಳಿದ್ದಾರೆ, ನಿರ್ಮಾಪಕರಿದ್ದಾರೆ, ಸ್ಟಾರ್ ನಿರ್ಮಾಪಕರಿದ್ದಾರೆ, ಸ್ಟಾರ್ ಡೈರೆಕ್ಟರ್ಗಳಿದ್ದಾರೆ. ಸೊ ಯಾರೆಲ್ಲ ಯಾರ್ಯಾರು ದರ್ಶನ್ ಪರ ಮಿಡ್ ನೈಟ್ ಕೆಲಸ ಮಾಡಿದ್ರು ಅವರಿಗೆಲ್ಲರಿಗೂ ಕೂಡ ನೋಟಿಸ್ ಹೋಗುತ್ತೆ. ಮುಂದಿನ ವಾರ ಸಾಲು ಸಾಲು ವಿಚಾರಣೆಗೆ ಬರ್ಬೇಕಾಗುತ್ತೆ, ಸಾಲು ಸಾಲು ವಿಚಾರಣೆಗಳನ್ನ ಮಾಡ್ತಾರೆ. ಇದರಲ್ಲಿ ನಟ ನಟಿಯರು ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿರ್ಬೋದು, ಎಮ್ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು, ಎಲ್ಲ ಪ್ರಭಾವಿ ವ್ಯಕ್ತಿಗಳ ಜೊತೆ ಏನು ಮಾತಾಡಿದ್ರು, ಈ ಕೇಸ್ ಮುಚ್ಚಾಕ್ಬೇಕಾ, ಈ ಕೇಸ್ ಬಗ್ಗೆ ಏನ್ ಮಾಡ್ಬೇಕು, ಏನು ಎತ್ತ ಅಂತ ಮಾತಾಡಿದ್ರಲ್ವಾ. ಸೊ ಇದೇ ಮೆಗಾ ಲಿಸ್ಟ್ ರೆಡಿ ಆಗಿದೆ. ದರ್ಶನ್ ಅವರು ಯಾರ ಯಾರ ಸಂಪರ್ಕದಲ್ಲಿದ್ದಾರೆ, ಏನು ಎತ್ತ ಅನ್ನೋದು ಇವಾಗ ಕಲೆ ಹಾಕ್ತಿದ್ದಾರೆ, ಕಲೆ ಹಾಕಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ನೋಟಿಸ್ ಅನ್ನ ಕೊಡ್ತಾರೆ. ನೆಕ್ಸ್ಟ್ ವೀಕಲ್ಲಿ ನೋಟಿಸ್ಗೆ ವಿಚಾರಣೆಗೆ ಬರ್ಬೇಕಾಗುತ್ತೆ.